ಕಡಾಖಂಡಿತ ಕೊಡಲೇಬೇಕು ಅಂತ ಬೇಡಿಕೆ ಇಟ್ಟಿದ್ದೇವೆ. ಅದೇ ರೀತಿ ಒಂದು ಸರ್ಕಾರ ಎಚ್ಚೆತ್ತುಕೊಂಡ್ರೆ ಒಳ್ಳೇದು.
ಹಾ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಸಾರಿಗೆ ನೌಕರರು ಮುಷ್ಕರಕ್ಕೆ ಕರೆ ಕೊಟ್ಟಿರುವುದು ಐದನೇ ತಾರೀಕು. ಇಂದು ಉಪವಾಸ ಸತ್ಯಾಗ್ರಹ, ಒಂದು ದಿವಸದ ಉಪವಾಸ ಸತ್ಯಾಗ್ರಹ ಮಾಡುವ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಸಂದೇಶವನ್ನು ರವಾನೆ ಮಾಡುವಂಥದ್ದು. ಈ ಬಗ್ಗೆ ಕರ್ನಾಟಕ ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಪ್ರತಿಭಟನೆ ಮುಷ್ಕರ. ಈ ಬಗ್ಗೆ ಮಾತಾಡೋಕೆ ಜಯದೇವರ ಜಯದೇವ ರಾಜ ಅರಸ್ ಅವರು ನಮ್ಮ ಜೊತೆ ಇರುವಂಥದ್ದು ಮುಖಂಡರು. ಸರಿ, ಪ್ರತಿಭಟನೆ ಇವತ್ತು ಸಾಮೂಹಿಕ ಸತ್ಯಾಗ್ರಹ ಒಂದು ದಿನ, ಉಪ ಮುಷ್ಕರ ಐದನೇ ತಾರೀಕು. ಏನ್ ಸರ್ಕಾರಕ್ಕೆ ಏನ್ ಎಚ್ಚರಿಕೆ ಕೊಡ್ತೀರಾ
ಸರ್, ಸರ್ಕಾರಕ್ಕೆ ನೀವು ಆಲಯ ಎಚ್ಚರಿಕೆನ ಕೊಟ್ಟಿದ್ದೇವೆ. ನಮ್ಮ ಪ್ರಮುಖವಾದ ಎರಡು ಬೇಡಿಕೆಗಳು ಏನಿದೆ, ಒಂದು ಒಂದೊಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಇಪ್ಪತ್ತ್ ಮೂರರವರೆಗೆ ಕಳೆದ ಹದಿನೇಳು ಮೂರು ಇಪ್ಪತ್ತ ಮೂರರಂದು ಸರ್ಕಾರ ಏನು ಆದೇಶ ಕೊಟ್ಟಿತ್ತು, ಆ ಮೂವತ್ತೆಂಟು ತಿಂಗಳ ವೇತನ ಬಾಕಿಯನ್ನು ಕಡಾಖಂಡಿತ ಕೊಡಲೇಬೇಕು ಅಂತ ಬೇಡಿಕೆ ಇಟ್ಟಿದ್ದೇವೆ. ಅದೇ ರೀತಿ ಒಂದೊಂದು ಇಪ್ಪತ್ತ ನಾಲ್ಕರಿಂದ ಏನು ಹೊಸ ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು, ಅದಕ್ಕೂ ನಾವು ಬೇಡಿಕೆ ನಾಳೆ ಜನವರಿ ಇಪ್ಪತ್ನಾಲ್ಕರಿಂದ ನಾವು ಆಳ್ದವ್ರಿಗೆ ಸರ್ಕಾರಕ್ಕೆ ನಾಳೆ ಕೊಟ್ಟಿದ್ದೇವೆ. ಆದರೆ ಸರ್ಕಾರ ಇವತ್ತು ಆ ಎರಡೂ ಬೇಡಿಕೆಗಳ ಬಗ್ಗೆ ಪದೇ ಪದೇ ಮಾತುಗಳನ್ನ ಆಡ್ತಾ ಇದೆ. ಬಟ್ ಬರೀ ಆಶ್ವಾಸನೆ ಕೊಟ್ಕೊಂಡು ಬಂದಿದೆ ಮಾತ್ರ, ನಮ್ಮ ಬೇಡಿಕೆಗಳನ್ನ ಈಡೇರಿಸುವುದು ಸಂಪೂರ್ಣವಾಗಿ ವಿಫಲ ಆಗಿದೆ. ಅದು ಅದಕ್ಕೂ ನಾಲ್ಕು ಏಳರಲ್ಲಿ ಏನು ಮುಖ್ಯ ಮಾನ್ಯ ಮುಖ್ಯಮಂತ್ರಿ ಮಾತುಕತೆ ಮಾಡೋದು ಕೂಡ ಅವತ್ತು ಕೂಡ ಅಲ್ಲಿವರೆಗೆ ನಿಮ್ಮ ಬೇಡಿಕೆ ಈಡೇರಿಸ್ತೀವಿ ಅನ್ನೋ ಮಾತನ್ನ ಏನು ಹೇಳ್ಕೊಂಡು ಬರ್ತಾ ಇರೋ ಮಾನ್ಯ ಮುಖ್ಯಮಂತ್ರಿಗಳು ಅವತ್ತು ಅವತ್ತು ಒಂದು ಯೂಟರ್ನ್ ನೋಡಿದವರು.
ಓಕೆ
ಈ ಎರಡೂ ಬೇಡಿಕೆಗಳನ್ನ ನಾವು ಸದ್ಯಕ್ಕೆ ಈಡೇರಿಸೋಕೆ ಆಗೋದಿಲ್ಲ. ಅದನ್ನು ಮೂವತ್ತೆಂಟು ತಿಂಗಳ ಅರಿಯರ್ಸ್ ಆಗಲಿ, ಅಥವಾ ಒಂದೊಂದು ಇಪ್ಪತ್ನಾಲ್ಕು ಬರಬೇಕಾದಂಥ ವೇತನ ಅಪ್ಪ ಹೊಸ ವೇತನ ಜಾರಿಗೆ ಆಗಲಿ, ಅದೇನು ಇಪ್ಪತ್ತೇಳರ ನಂತರ ಅನ್ನೋ ಒಂದು ಮಾತನ್ನು ಅವ್ರು ಹೇಳಿದ್ದಾರೆ. ಅದನ್ನು ನಾವು ಕಡಾಖಂಡ ಜಂಟಿ ಕ್ರಿಯಾ ಸಮಿತಿ ನಾವು ಒಪ್ಪಿಲ್ಲ. ಅದನ್ನು ಎರಡೂ ಬೇಡಿಕೆಗಳನ್ನ ಈಡೇರಿಸ್ತಾ ಹೋದ ಪಕ್ಷದಲ್ಲಿ ನಾವು ಐದು ಎಂಟು ಇಪ್ಪತ್ತ ಐದರಿಂದ ರಾಜ್ಯದಾದ್ಯಂತ ನಾಲ್ಕು ನಿಗಮಗಳ ಒಂದು ಲಕ್ಷ ಹದಿನೈದು ಸಾವಿರ ಕಾರ್ಮಿಕರು ಮನೆಯಲ್ಲೇ ಉಳಿಯೋದರ ಮೂಲಕ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಏನು ವಾಹನಗಳಿದೆ ಅವು ಸಂಪೂರ್ಣವಾಗಿ ರಸ್ತೆಗೆ ಇಳಿಯೋದಿಲ್ಲ ಅನ್ನೋ ಮಾತನ್ನು ಸ್ಪಷ್ಟವಾಗಿ ಹೇಳ್ತೇವೆ. ಅದರ ಮುಷ್ಕರದ ಪೂರ್ವಭಾವಿಯಾಗಿ ಇವತ್ತೊಂದು ಎಚ್ಚರಿಕೆ ಗಂಟೆಯಾಗಿ ಇವತ್ತು ನಾವು ಈ ಸಾಮೂಹಿಕ ಮುಷ್ಕರವನ್ನು ನಾವು ಮಾಡ್ತಾ ಇದ್ದೇವೆ.
ಸರ್, ಇವತ್ತು ಉಪವಾಸ ಸತ್ಯಾಗ್ರಹ, ಸಾಮೂಹಿಕ ಮುಷ್ಕರ ಒಂದು ದಿವಸ ಸಾಂಕೇತಿಕವಾಗಿ ಸಾಕಷ್ಟು ಜನ, ನೂರಾರು ಜನ ಬಂದಿರುವಂಥದ್ದು.
ಬಂದಿದ್ದಾರೆ
ಇವತ್ತೇ ಇಷ್ಟು ಜನ ಅಂತಂದ್ರೆ ಐದನೇ ತಾರೀಕು ಮುಷ್ಕರಕ್ಕೆ ಸಂಪೂರ್ಣವಾಗಿ ಒಂದು ಲಕ್ಷ ಹದಿನೈದು ಸಾವಿರ ಜನ
ಸಂಪೂರ್ಣವಾಗಿ. ಇವತ್ತು ಏನು ಕಾರ್ಮಿಕರು ಬಂದಿದ್ದಾರೆ ಇಲ್ಲಿ, ಅವರು ಇವತ್ತು ಒಂದು ಲಕ್ಷ ಹದಿನೈದು ಸಾವಿರ ಕಾರ್ಮಿಕರ ಪರವಾಗೇ ಬಂದಿರೋದಿಲ್ಲ, ರೆಪ್ರೆಸೆಂಟ್ ಮಾಡ್ತಿರೋದು ಅವರನ್ನ.
ಪರವಾಗಿ. ಹೌದು ಹೌದು, ಸಾಕಷ್ಟು ಜನ ಬಂದಿರೋದು.
ಈಗ ಇವ್ರು ಇಲ್ಲಿ ಬಂದ್ಯಾರ ಅಂದ್ರೆ ಒಂದು ಲಕ್ಷ ಹದಿನೈದು ಸಾವಿರ ಕಾರ್ಮಿಕರು ಒಂದು ಮಾತ್ರ ಸ್ಪಷ್ಟವಾಗಿ ಹೇಳ್ತಾನೆ, ಐದನೇ ತಾರೀಕಲ್ಲ, ಇವತ್ತೇನು ನಾಳೆ ನಾಳೆ ನಿಲ್ಲಿಸಿ ಅಂದ್ರೆ ನಾಳೆಯಿಂದ ನಿಲ್ಲಿಸುವಂಥ ಮಟ್ಟಕ್ಕೆ ಇವತ್ತು ಕಾರ್ಮಿಕರು ಇದ್ದಾರೆ. ಆ ಒಂದು ಮಟ್ಟಕ್ಕೆ ಸರ್ಕಾರ ದೂಡಿದ್ದಾರೆ ಅಂತ ಮತ್ತೆ ಹೇಳ್ ಸ್ಪಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಸರ್ಕಾರ ಎಸ್ಮಾ ಜಾರಿ ಮಾಡೋದಕ್ಕೂ ಕೂಡ ಮುಂದಾಗಿರುವಂಥದ್ದು. ಒಂದು ವೇಳೆ ಮುಷ್ಕರ ಕೈ ಬಿಡಲಿಲ್ಲ ಅಂತಂದ್ರೆ, ಮುಷ್ಕರ ಮಾಡಿದ್ರೆ ಎಸ್ಮಾ ಜಾರಿ ಮಾಡ್ತೀವಿ ಅಂತ ಸರ್ಕಾರ ಅಂದ್ರೆ
ಮಾಡಿದ್ರೆ ನೋಡಿ, ಎಸ್ಮಾ ಜಾರಿ ಅದು ಹೊಸ ಕಾಯ್ದೆ ನಮಗೋಸ್ಕರ, ಈ ಮುಷ್ಕರಕ್ಕೋಸ್ಕರ ಅಂತ ಕಾಯ್ದೆನಲ್ಲ ಅದು.
ಹಾಂ,
ನಮ್ಮ ಕರ್ನಾಟಕದಲ್ಲಿ ಅದು ದೇಶದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲೇ ಬಂದಿರೋದು ಆಕ್ಟ್ ಅದು. ನಮ್ಮ ಕರ್ನಾಟಕದಲ್ಲಿ ಹದಿನಾ ಹದಿಮೂರು ಹದಿನಾಲ್ಕರಲ್ಲೇ ಕಾಯ್ದೆ ಬಂದಿದೆ. ಇದು ಅದು ಆರು ತಿಂಗಳಿಗೊಮ್ಮೆ ಅದನ್ನು ನವೀಕರಣ ಮಾಡಬೇಕಾಗತ್ತೆ, ಸರ್ಕಾರ ಮಾಡ್ಕೊಂಡು ಬರ್ತಾನೆ ಇರುತ್ತೆ. ಅದೇ ರೀತಿ ಒಂದು ಏಳರಿಂದ ಮತ್ತೆ ಆರು ತಿಂಗಳವರೆಗೆ ನವೀಕರಣ ಮಾಡಿದ್ದಾರೆ. ಅದು ನಮ್ಮ ಮುಷ್ಕರಕ್ಕೂ ಎಸ್ಮಾ ಕಾಯ್ದೆಗೂ ಏನು ನೇರವಾದ ಸಂಬಂಧ ಇಲ್ಲ.
ಬಟ್ ಎಸ್ಮಾಗ್ ಯಾವುದು ಕೂಡ ಎದುರೋದಿಲ್ಲ
ಎಸ್ಮಾ ಕಾಯ್ದೆ ಖಂಡಿತವಾಗಿ ಎದುರಲ್ಲ. ಅದನ್ನ ನಾವು ಎರಡ್ ಸಾವಿರದ ಹನ್ನೆರಡರಲ್ಲಿ, ಹದಿನಾರರಲ್ಲಿ, ಇಪ್ಪತ್ತ್ ಮೂರರಲ್ಲಿ ಮುಷ್ಕರ ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಅದರ ಮಂದಟ್ಟು ನಿಶ್ಚಲವಾಗಿ ಮಾಡಿಕೊಂಡಿದ್ದೇವೆ. ಅದು ಮುಂದೆ ಇನ್ನೊಂದು ಮಾತಂದ್ರೆ ನೈತಿಕತೆ ಇಲ್ಲ ಸರ್ಕಾರಕ್ಕೆ. ಎಸ್ಮಾ ಕಾಯ್ದೆಯನ್ನ ಜಾರಿ ಮಾಡೋದಕ್ಕೆ ನೈತಿಕತೆ ಸರ್ಕಾರಕ್ಕೆ ಖಂಡಿತವಾಗಿಲ್ಲ. ಯಾತಕ್ಕೆ ಅಂದ್ರೆ ನಾವು ಸಾಕಷ್ಟು ಕಾಲಾವಕಾಶ ಕೊಟ್ಟಿದ್ದೇವೆ ಅವರಿಗೆ. ಕಳೆದ ಒಂದು ವರ್ಷದಿಂದ ಹಲವಾರು ಸಮಾವೇಶ ಮಾಡಿದ್ದೇವೆ, ಹಲವಾರು ಪ್ರತಿಭಟನೆ ಮಾಡಿದ್ದೇವೆ, ಹಲವಾರು ಸುತ್ತ ಮಾತುಕತೆಗಳಾಗಿದೆ. ಎಲ್ಲ ಮಾತುಗಳು ವಿಫಲ ಆಗೋದಕ್ಕೆ ನಾವು ಕಾರಣರಲ್ಲ, ಕಾರ್ಮಿಕರು ಕಾರಣರಲ್ಲ. ಅದು ಕಾರಣಕರ್ತರು ಏನಿದ್ರು ಸರ್ಕಾರನೇ.
ಸರ್. ಈಗ ನೀವು ಇಷ್ಟು ಮುಷ್ಕರ ಮಾಡ್ತೀವಿ ಅಂತ ನೀವು ಘೋಷಣೆ ಮಾಡಿದ್ರು, ಇವತ್ತು ಸಾಮೂಹಿಕ ಏನು ಉಪವಾಸ ಸತ್ಯಾಗ್ರಹ ಅಂತ ಇವತ್ತು ಒಂದು ದಿವಸ ಇಷ್ಟು ಕರೆ ಕೊಟ್ಟಿದ್ರು ಕೂಡ ಸರ್ಕಾರ ಇಲ್ಲಿವರೆಗೂ ಮಾತುಕತೆಗೆ ಬಂದಿಲ್ಲ ಅಂತಂದ್ರೆ ಏನಾದ್ರೂ ಕೂಡ ಬೇರೆ ಏನಾದ್ರು ಕೂಡ ಪ್ಲಾನ್ ಇದೆಯಾ ಸರ್ಕಾರದ್ದು?
ಇಲ್ಲ, ಅವ್ರು ಏನೋ ಪ್ಲಾನ್ ಮಾಡ್ಕೊಳ್ಳಿ, ನಮ್ಮ ಪ್ಲಾನ್ ಅಂತ ನಮ್ಮ ಪ್ಲಾನ್ ಅಂತ ನಮ್ಮ ನಿಲುವು ಸ್ಪಷ್ಟ.
ಹಾ,
ಆಮೇಲೆ ಅವರು ಶತ್ರು ಏನು ಮಾಡ್ತಾರೆ ಅನ್ನೋದು ಅದು ಅದು ಮುಖ್ಯ ಅಲ್ಲ. ಶತ್ರು ಏನು ನಮ್ಗೆ ಚೆನ್ನಾಗಿ ಗೊತ್ತಿದೆ, ಶತ್ರುಗಳ ಕಾರ್ಯ ಹೇಗೆ ಅಂತ ನಮ್ಗೆ ಏನು ಗೊತ್ತಿದೆ.
ಓಕೆ, ಅದೇ ಹೊಡೆದಾಳುವ ಹೊಡೆದಾಳುವ ಒಂದಿತ್ತೀರಾ?
ಎಸ್ಮಾ ಅದು ಮಾಡ್ತಾರೆ ಹೊಡೆದಾಡೋ ರೀತಿ.
ಹಾಂ,
ನಾವು ನಿನ್ನೆ ನಿನ್ನೆ ನಿಮಗೂ ನಿನ್ನೆ ನಡೆದಂಥ ಉಪವಾಸ ಸತ್ಯಾಗ್ರಹಕ್ಕೂ ಇವತ್ತು ನಡೆದ ಉಪವಾಸ ಸತ್ಯಾಗ್ರಹಕ್ಕೂ ವ್ಯತ್ಯಾಸ ಏನು ಅಂತೇಳಿ ಮಾಧ್ಯಮರು ಗೊತ್ತಾಗಿದೆ, ಸರ್ಕಾರಕ್ಕೂ ಗೊತ್ತಾಗಿದೆ.
ಹೌದು, ಓಕೆ,
ಸ ಗೊತ್ತಾದ್ಮೇಲೆ ಸರ್ಕಾರ ಎಚ್ಚೆತ್ತುಕೊಂಡ್ರೆ ಒಳ್ಳೇದು, ಅವರ ಹಿತದೃಷ್ಟಿಯಿಂದ ಒಳ್ಳೇದು, ಕಾರ್ಮಿಕರ ಸಾರ್ವಜನಿಕರ ಹಿತದೃಷ್ಟಿಯಿಂದ ಒಳ್ಳೇದು.
ಹಾಂ,
ನಮ್ದು ಏನಿದೆ ಇವತ್ತು ಜಂಟಿ ನಿನ್ನೆ ಎಲ್ಲ ಸಮಾವೇಶದಲ್ಲಿ ಎಲ್ಲ ಕೈ ಎತ್ತಿ ನಮ್ಮ ಶಕ್ತಿ ಯೋಜನೆ ಶಕ್ತಿ ಯೋಜನೆ ಅಂತಾರಲ್ಲ, ಆ ಶಕ್ತಿ ಯೋಜನೆಗೆ ಶಕ್ತಿ ಕೊಟ್ಟವ್ರು ಯಾರು? ಸಾರಿಗೆ ನೌಕರಲ್ವಾ? ಇವತ್ತು ಐನೂರ ಐನೂರು ಕೋಟಿನ ಟಿಕೆಟ್ನ ಐನೂರು ಕೋಟಿನ ಟಿಕೆಟ್ ಇಶ್ಯೂ ಮಾಡೋದಕ್ಕೆ, ಮುಖ್ಯ ಇಶ್ಯೂ ಮಾಡೋದಕ್ಕೆ ಕಾರಣಕರ್ತರು ಯಾರು? ಸಾರಿಗೆ ನೌಕರರು ನಾನ್ನೂರ ತೊಂಬತ್ತೊಂಬತ್ತು ಕೋಟಿ ಟಿಕೆಟ್ ಇಶ್ಯೂ ಮಾಡಿದ್ದಕ್ಕೆ ಅವ್ರು ಐನೂರನೇ ಕೋಟಿ ಟಿಕೆಟ್ ಇಶ್ಯೂ ಮಾಡೋದಕ್ಕೆ ಅವಕಾಶ ಆಯಿತು. ನಾವು ನಾನ್ನೂರ ತೊಂಬತ್ತೊಂಬತ್ತು ಕೋಟಿ ಟಿಕೆಟ್ ಇಶ್ಯೂ ಮಾಡ್ತಾ ಇದ್ರೆ ಅವ್ರಿಗೆ ಅವಕಾಶ ಎಲ್ಲಿ ಸಿಕ್ತಿತ್ತು ಮುಖ್ಯಮಂತ್ರಿಗಳಿಗೆ?
ಹೌದು
ಅದು ಯಾರೋ ಅದು ಇಳ್ಕಲ್ಸಿರ ಕೊಡೋದಕ್ಕೆ ಅವಕಾಶ ಎಲ್ಲಿ ಸಿಕ್ತಿತ್ತು ಅವ್ರಿಗೆ?
ಸರ್. ಈಗ ಐದನೇ ತಾರೀಕು ಮುಷ್ ಐದನೇ ತಾರೀಕು ಮುಷ್ಕರ, ನೆಕ್ಸ್ಟ್ ಈಗ ವರಲಕ್ಷ್ಮಿ ಹಬ್ಬ ಬರ್ತಾ ಇರುವಂಥದ್ದು, ಸಾರ್ವಜನಿಕ ಎಲ್ಲ ತೊಂದರೆ ಆದರೆ ಅದಕ್ಕೆಲ್ಲ ಜವಾಬ್ದಾರಿ ಸರ್ಕಾರನಾ?
ಖಂಡಿತ ಇರಲ್ವಾ? ಇಲ್ಲ, ನಾವು ಕೂಡ ಅದಕ್ಕೆ ಜವಾಬ್ದಾರಿ ಸರ್ಕಾರನ, ನಾವೇನು ಸಾರ್ವಜನಿಕ ತೊಂದರೆ ಕೊಡಬೇಕು ಅಂತೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, ಕಳೆದ ಎರಡು ವರ್ಷಗಳಿಂದ ಸಾಕಷ್ಟು ಕಾಲಾವಕಾಶವನ್ನು we are given a long rope to the management and also the government.
ಹ್ಮ್ hmm Okay,
ನಾಳೆ ಏನೇ ಅವರುಗಳಾದರೂ ಕೂಡ ಅದಕ್ಕೆ ಸಂಪೂರ್ಣವಾದ ಜವಾಬ್ದಾರಿಯನ್ನು ಸರ್ಕಾರ ಹೊತ್ಕೊಳ್ಬೇಕಾಗತ್ತೆ.
ಹಾಂ,
ನಾನು ಸಾರ್ವಜನಿಕರು ಕೇಳ್ತೇನೆ, ಇದು ನಾವು ಸಾರ್ವಜನಿಕ ತೊಂದರೆ ಕೊಡಬೇಕು ಅಂತ ಕಾರಣದಿಂದ ಮುಷ್ಕರ ನೋಟಿಸ್ ನಾವು ಕೊಟ್ಟಿಲ್ಲ.
ಓಕೆ,
ನಾವು ಸಾರ್ವಜನಿಕ ಪರವಾಗಿದ್ದೇವೆ. ಸಾರ್ವಜನಿಕರು ನಾನು ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ನಾವು ಮಾಡ್ತಾ ಇರೋದು ನಿಮ್ಮ ಒಳಿತಿಗಾಗಿ, ನಿಮ್ಮ ಪರವಾಗಿ ಏನು ಒಂದು ಲಕ್ಷ ಹದಿನೈದು ಸಾವಿರ ಕಾರ್ಮಿಕರು ಇಪ್ಪತ್ನಾಲ್ಕು ಗಂಟೆಗಳು ಏನು ದುಡಿದು ನಿಮಗೆ ಸೇವೆಯನ್ನು ಮಾಡ್ತಾರೆ, ಆ ಸೇವೆಗೋಸ್ಕರ ನೀವು ಕೂಡ ಈ ಮುಷ್ಕರಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ಕೊಡಬೇಕು ಅಂತ ನಾನು ಸಾರ್ವಜನಿಕರನ್ನ ಕೇಳ್ತೇನೆ.
ಬೆಂಬಲ. ಸರ್ ಸರ್ ನಿಮ್ ನಿಮ್ಮ ಸಂಘಟನೆಯಲ್ಲಿ ಯಾವುದು ಒಡಕಿಲ್ವ? ಯಾಕಂದ್ರೆ ಇನ್ನೊಂದು ಒಕ್ಕೂಟ ಸಂಸ್ಥೆ ಅಂತ ಇರುವಂಥದ್ದು, ಅದು ಬೆಂಬಲ ಇಲ್ಲ ಅಂತ ಹೇಳ್ತಾ ಇರುವಂಥದ್ದು.
ಖಂಡಿತವಾಗಿಲ್ಲ ಇಲ್ಲ, ಒಕ್ಕೂಟಕ್ಕೂ ಇಲ್ಲ, ಒಕ್ಕೂಟಕ್ಕೆ ಸಂಬಂಧ ಇಲ್ಲ ಬಿಡಿ.
ಹ್ಮ್ ಹೌದೌದು.
ನಾನು ಹೇಳಿದ್ದೇನೆ, ಒಕ್ಕೂಟದ ಬೇಡಿಕೆನೇ ಬೇರೆ, ನಮ್ಮ ಬೇಡಿಕೆನೇ ಬೇರೆ.
ಹ್ಮ್ ಅವರು ಬೆಂಬಲ ವ್ಯಕ್ತಪಡಿಸ್ತಾರಾ? ಒಂದಷ್ಟು ಜನ ಕಾಲ್ ಮಾಡಿರ್ಬೇಕು.
ಕೊಡ್ಲೇಬೇಕು ಕೊಡ್ಲೇಬೇಕಾಗತ್ತೆ. ಇವತ್ತು ಒಂದ್ ಲಕ್ಷ ಹದಿನೈದು ಸಾವಿರ ಕಾರ್ಮಿಕರು ಇವತ್ತು ಇಲ್ಲೇ ಇದ್ದೀರಿ.
ಹೌದು ಹೌದು ಹೌದು
ನಿನ್ನೆ ಇದ್ದವರು ಇಪ್ಪತ್ತು ಜನ, ಇವತ್ತು ಎರಡು ಸಾವಿರ ಜನ ಮೇಲಿದ್ದಾರೆ. ಎರಡು ಸಾವಿರ ಜನದ ಮಾತುಗಳು ಮುಖ್ಯನಾ, ಇಪ್ಪತ್ತು ಜನದ ಮಾತು ಮುಖ್ಯನಾ ಅಲ್ವಾ?
ಹೌದು ಹೌದು ಹೌದು.
ಇವತ್ತು ಕಾರ್ಮಿಕರು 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 ಯಾರು ಹಿಂದೆ ಇದ್ದಾರೆ ಇವತ್ತು ಗೊತ್ತಾಗಿದೆ. ಇವತ್ತು ಪ್ರದರ್ಶನ ಮಾಡಿದ್ದಾರೆ.
ಓಕೆ ಓಕೆ.
ಇವತ್ತು ಒಂದು ಲಕ್ಷ ಹದಿನೈದು ಸಾವಿರ ಕಾರ್ಮಿಕರು ಇವತ್ತು ಜಂಟಿ ಕ್ರಿಯಾ ಸಮಿತಿಯ ಹಿಂದೆ ಇದ್ದಾರೆ, ಅದರ ಬೆಂಬಲಕ್ಕೆ ಅವರು ನಿಂತ್ಕೊಂಡಿದ್ದಾರೆ. ಖಂಡಿತವಾಗಿಯೂ ಸಮಸ್ತ ಕಾರ್ಮಿಕರು ನಮ್ಮ ಜಂಟಿ ಕ್ರಿಯಾ ಸಮಿತಿಯ ಬೇಡಿಕೆ ಹೋಗೊಡ್ತಾರೆ, ನಮ್ಮ ಮುಷ್ಕರಕ್ಕೆ ಸಂಪೂರ್ಣ ಬೆಂಬಲ ಕೊಡ್ತಾರೆ ಅಂತ ಸ್ಪಷ್ಟ ಆಗಿದೆ.
ಯಾಕೆ ಸರ್ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು, ಸಾರಿಗೆ ಸಚಿವರು, ಮುಖ್ಯಮಂತ್ರಿಗಳು, ಸರ್ಕಾರ ಯಾಕೆ ಮಾತುಕತೆಗೆ ಬರ್ತಾ ಇಲ್ಲ?
ಅವಳು ಒಂಥರ ಕ್ಯಾಲಸ್ನೆಸ್ಸು, ದಡ್ಡತನ ಅಷ್ಟೇ ಅವ್ರಿಗೆ, ದೊಡ್ಡತನ ಇರುತ್ತೆ.
ಓಕೆ.
ಏ ಏನಾಗುತ್ತೆ ನೋಡುವ ಅಂತ ಚಾಲೆಂಜ್ ಇರ್ಬೋದು. ನಾನು ಮುಖ್ಯಮಂತ್ರಿ ಈಗಲೂ ಕೇಳ್ಕೊತೇನೆ, ಈಗಲೂ ಕೂಡ ಮುಖ್ಯಮಂತ್ರಿ ಕಾಲಾವಕಾಶ ಇದೆ, ಇನ್ನೂ ಒಂದು ನಾಲ್ಕು ದಿವಸ ಕಾಲಾವಕಾಶ ಇದೆ. ದಯವಿಟ್ಟು ನಮ್ಗೆ ಕರೆದು ಮಾತನಾಡಿ ಬಗೆಹರಿಸಿ, ಅದು ಸರ್ಕಾರಕ್ಕೂ ಒಳ್ಳೆಯದು, ಸಾರ್ವಜನಿಕ ಒಳ್ಳೆಯದು, ಸಾರಿಗೆ ಕಾರ್ಮಿಕಕ್ಕೂ ಒಳ್ಳೆಯದು ಅಂತ ಮಾತನ್ನು ಹೇಳ್ತೀನಿ.
ಐದನೇ ತಾರೀಕು ನೀವು ನೌಕರರಿಗೆ ಏನು ಕರೆ ಕೊಡ್ತೀರಾ?
ಖಂಡಿತವಾಗಿಯೂ ನಾವು ನಾಲ್ಕು ಎಂಟು ಇಪ್ಪತ್ತೈದರ ಒಳಗಾಗಿ ಸರ್ಕಾರ ನಮ್ಮನ್ನ ಕರೆದು, ಜಂಟಿ ಕ್ರಿಯಾ ಸಮಿತಿಯನ್ನು ಕರೆದು ನಮಗೆ ಒಪ್ಪುವಂತಹ ರೀತಿಯಲ್ಲಿ ನಮ್ಮ ಬೇಡಿಕೆಯನ್ನು ಈಡೇರಿಸಿದ ಪಕ್ಷದಲ್ಲಿ ಐದು ಎಂಟು ಇಪ್ಪತ್ತೈದರ ಮುಷ್ಕರಕ್ಕೆ ಡೆಫಿನೆಟ್ ಮುಷ್ಕರ ಆಗುತ್ತೆ.
ಯಾ
ಎಲ್ಲ ಕಾರ್ಮಿಕರನ್ನ ಹೇಳ್ಕೊತಾನೆ, ದಯವಿಟ್ಟು ಮುಷ್ಕರಕ್ಕೆ ಸಜ್ಜಾಗಿ ಅಂತ ಹೇಳ್ತಾರೆ.
ಮಾಡು ಇಲ್ಲ ಮಡಿ ಅಂತ ರೀತಿಯಲ್ಲಿ ಆಗಿದೆಯಾ?
ಮಾಡಿಲ್ಲದ ಮಡಿ ರೀತಿಯಲ್ಲಿ ಹೇಳ್ತಾರೆ.
ಓಕೆ. ಯಾವುದಕ್ಕೂ ಕೂಡ ಬಗ್ಬಾರ್ದು, ಜಗ್ಬಾರ್ದು.
ಹೌದು, ಖಂಡಿತವಾಗಿಯೂ ಯಾವುದೇ ರೀತಿಯಲ್ಲೂ ಬಗ್ಬೇಡಿ. ಒಮ್ಮೆ ನೀವು ಈಗ ಏನಾದ್ರು ನೀವು ಅದಕ್ಕೆ ಏನಾದ್ರು ಬಗ್ಗಿದ್ರೆ ನೀವು ಕಡಾಖಂಡಿತವಾಗಿಯೂ ಶಾಶ್ವತವಾಗಿ ನಿಮ್ಮ ಹಕ್ಕುಗಳನ್ನು ಕಳ್ಕೊಳ್ತೀರಿ ಅಂತ ಕಾರ್ಮಿಕರು ಹೇಳ್ತೇನೆ.
ಹ್ಮ್
ನಿಮ್ಮ ಹಕ್ಕುಗಳನ್ನ ಯಾವುದೇ ಕಾರಣಕ್ಕೂ ಹಕ್ಕುಗಳನ್ನು ಕಳೆದುಕೊಳ್ಬೇಡಿ.
ಭರವಸೆ, ಈ ಸರ್ಕಾರ ಕೇವಲ ಭರವಸೆ ಮಾತಿನ ಹೇಳಿಕೆ ಕೊಟ್ಟರೆ ತಾವು ಒಪ್ಪೋದಿಲ್ಲ ಯಾವುದೇ ಕಾರಣಕ್ಕೂ.
ಖಂಡಿತವಾಗಿಯೂ ಒಪ್ಪಲ್ಲ.
ಹ್ಮ್
ಭರವಸೆ ಕೊಡೋದು, ಮೂಗು ತುಪ್ಪ ಹಚ್ಚಿ ಕೆಲಸ ಮಾಡಿದ್ರೆ ಖಂಡಿತವಾಗಿ ಜಂಟಿ ಕ್ರಿಯಾ ಸಮಿತಿ ಒಪ್ಪೋದಿಲ್ಲ.
ಹಾ
ನಾವು ಕಡಾಖಂಡಿತವಾಗಿಯೂ ಅವತ್ತು ಐದು ಎಂಟು ಇಪ್ಪತ್ತೈದರಿಂದ ಮುಷ್ಕರವನ್ನು ಮಾಡೋದು ಶತ ನೂರಕ್ಕೆ ನೂರು ಶತಸಿದ್ಧ.
ಜಯದೇವ ರಾಜ ಅರಸ್ ಅವರ ಹೇಳಿಕೆ, ಅವ್ರು ಹೇಳ್ತಾ ಇರುವಂಥದ್ದು ಯಾವುದೇ ಕಾರಣಕ್ಕೂ ಮುಷ್ಕರವನ್ನ ಹಿಂಪಡೆಯಲ್ಲ, ನಮ್ಮ ಬೇಡಿಕೆಯನ್ನ ಈಡೇರಿಸ್ತಿದ್ರೆ ಕೇವಲ ಮಾತಿನ ಮೂಲಕ ಹೇಳಬಾರ್ದು ಅಂತ ಹೇಳುವ ಮೂಲಕ ಎಚ್ಚರಿಕೆಯನ್ನ ಕೊಟ್ಟಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.